ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆರ್ ಬಿ ಐಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು R R versus S R H eliminator two ಪಂದ್ಯ ನಡೀತು. ಇದರಲ್ಲಿ ಆರ್ ಆರ್ ಅಂದರೆ ರಾಜಸ್ಥಾನ್ ರಾಯಲ್ಸ್ ತಂಡ ಸೋತು ಹೋಗಿದೆ. ಇಲ್ಲಿ ಎಸ್ ಆರ್ ಎಚ್ ಮೂವತ್ತಾರು ರನ್ಗಳಿಂದ ಗೆದ್ದು ಬೀಗಿದೆ. ಮೊದಲು ಬ್ಯಾಟ್ ಮಾಡಿದಂಥ ಎಸ್ ಆರ್ ಎಚ್ ತಂಡ ಬಹಳಷ್ಟು ಅದ್ಭುತವಾಗಿ ಆಟ ಆಡ್ತು ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ತಿನ್ಕಾಡಿ ತಿನ್ಕಾಡಿ ನೂರ ಎಪ್ಪತ್ತೈದು ರನ್ಗಳ ಟಾರ್ಗೆಟನ್ನು ನೀಡ್ತು. ಅದರಲ್ಲೂ ಭಾಳ ಪ್ರಮುಖವಾಗಿ ಇವತ್ತು ಎಸ್ ಆರ್ ಎಚ್ ಯಾಕೋ ಹೇಳ್ಕೊಳ್ಳುವಂಥ ಪ್ರದರ್ಶನವನ್ನು ನೀಡಲಿಲ್ಲ. ಇನ್ನೂರು ರನ್ಗಳ ಮೇಲೆ ಹೊಡಿತಾರೆ ಅಂತ ಅಂದ್ಕೊಂಡಿದ್ವಿ. ಮೊದಲಿಗೆ ಟ್ರಾವಿಸ್ ಹೆಡ್ ಮೂವತ್ತ್ನಾಲ್ಕು ರನ್ ಹೊಡಿತಾರೆ, ಒಂದು ಸಿಕ್ಸು ಮೂರು ಬೌಂಡ್ರಿ ಜೊತೆಗೆ. ಅದಾದ ನಂತರ ಅಭಿಷೇಕ್ ಶರ್ಮಾನು ಕೂಡ ಹೇಳ್ಕೊಳ್ಳುವಂಥ ಆಟ ಆಡೋದಿಲ್ಲ. ಅದಾದ ನಂತರ ತ್ರಿಪಾಠಿ ಮೂವತ್ತೇಳು ರನ್ಗಳನ್ನು ಹೊಡಿತಾರೆ. ಅದಾದ ನಂತರ ಮಾರ್ಕಮ್ ಒಂದೇ ಒಂದು ರನ್ಗೆ ಔಟ್ ಆಗ್ತಾರೆ. ಅದಾದ ನಂತರ ಕ್ಲಾಸನ್ ಐವತ್ತು ರನ್ಗಳನ್ನು ಆಡ್ತಾರೆ. ಅಂದರೆ ನಾಲ್ಕು ಸಿಕ್ಸರ್ ನೆರವಿನಿಂದ ಮೂವತ್ತ್ನಾಲ್ಕು ಬಾಲ್ನಲ್ಲಿ ಐವತ್ತು ರನ್ಗಳನ್ನು ಚಚ್ಚುತ್ತಾರೆ. ಅವರ ನೂರ ಎಪ್ಪತ್ತೈದು ರನ್ಗಳ ಏನು ಟಾರ್ಗೆಟ್ ಇತ್ತಲ್ಲ, ಅದಕ್ಕೆ ಇಲ್ಲಿ ಕ್ಲಾಸನ್ ಅವರ ಆಟ ಈ ಒಂದು ಕ್ಲಾಸಿ ಇನ್ನಿಂಗ್ಸೇ ಅಥವಾ ಕ್ಲಾಸಿ ಬ್ಯಾಟಿಂಗೇ ನೆರವನ್ನು ನೀಡ್ತು ಅಂತಲೇ ಹೇಳ್ಬೋದು. ಅದಾದ ನಂತರ ನಿತೀಶ್ ರೆಡ್ಡಿ ಐದು ರನ್ಗೆ ಔಟ್ ಆಗ್ತಾರೆ. ಅಬ್ದುಲ್ ಸಮದ್ ಸೊನ್ನೆ ಸುತ್ತುತ್ತಾರೆ. ಅದಾದ ನಂತರ ಶಹಬಾಜ್ ಅಹಮದ್ ಹದಿನೆಂಟು ರನ್ಗಳಿಗೆ ಔಟ್ ಆಗ್ತಾರೆ. ಕಮಿನ್ಸು ಇಲ್ಲಿ ಜಯದೇವ್ ಉನದ್ಕಟ್ ತಲಾ ಐದೈದು ರನ್ ಗಳಿಸ್ತಾರೆ. ಒಟ್ಟಾರೆಯಾಗಿ ನೂರ ಎಪ್ಪತ್ತೈದು ರನ್ಗಳನ್ನು ಇಲ್ಲಿ ಎಸ್ ಆರ್ ಎಚ್ ತಂಡ ಗಳಿಸುತ್ತೆ. ಆದರೆ ಯಾರೂ ಕೂಡ ಗೆಲ್ಲಲ್ಲ, ಅಂದರೆ ಗೆಲ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ಎಸ್ ಆರ್ ಎಚ್ ತಂಡವನ್ನು. ಯಾಕೆ ಅಂತ ಹೇಳಿದರೆ ಆರ್ ಆರ್ ಅಷ್ಟೊಂದು ಸ್ಟ್ರಾಂಗಾಗಿ ಕಾಣಿಸ್ತಾ ಇತ್ತು. ಮೊನ್ನೆ ಆರ್ ಸಿ ಬಿ ಮೇಲೆ ಯಾವ ರೀತಿಯಾಗಿ ಆಡಿದ್ರು ಆರ್ ಆರ್ ತಂಡದವರು ಅನ್ನೋದನ್ನು ನಾವು ಗಮನಿಸಿದ್ವಿ. ಆದರೆ ವಿಚಿತ್ರ, ನೂರ ಮೂವತ್ತೊಂಬತ್ತಕ್ಕೆ ಆಲ್ಔಟ್ ಆಗ್ ಏನು ಇಪ್ಪತ್ತು ಓವರ್ಗಳನ್ನು ಮುಗಿಸ್ಬಿಡ್ತು ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ. ಏಳು ವಿಕೆಟ್ ಕಳೆದುಕೊಂಡು ನೂರ ಮೂವತ್ತೊಂಬತ್ತು ರನ್ ಮಾತ್ರ ಹೊಡೆಯೋದಕ್ಕೆ ಶಕ್ತರಾದರು ರಾಜಸ್ಥಾನ್ ರಾಯಲ್ಸ್ನವರು. ಯಶಸ್ವಿ ಜೈಸ್ವಾಲ್ ಒಳ್ಳೆ ಆರಂಭನೇ ಕೊಟ್ಟರು. ಇಪ್ಪತ್ತೊಂದು ಬಾಲ್ಗೆ ಮೂರು ಸಿಕ್ಸರ್, ನಲ್ ನಾಲ್ಕು ಬೌಂಡ್ರಿ ಜೊತೆಗೆ ನಲವತ್ತೆರಡು ರನ್ನನ್ನು ಗಳಿಸುತ್ತಾರೆ. ಅವ್ರ ಜೊತೆಗೆ ಬಂದಂಥ ಟಾಮ್ ಕೊಲೆರ್ ಹತ್ತು ರನ್ಗೆ, ಅಂದ್ರೆ ಹದಿನಾರು ಬಾಲ್ ಆಡಿ ಹತ್ತು ರನ್ ಮಾತ್ರ ಹೊಡಿತಾರೆ. ಅದಾದ ನಂತರ ಸಂಜು ಸ್ಯಾಮ್ಸನ್ ಕ್ಯಾಪ್ಟನ್ ಕೇವಲ ಹತ್ತು ರನ್ಗೆ ಔಟ್ ಆಗ್ತಾರೆ. ರಿಯಾನ್ ಪರಾಗ್ ಆರು ರನ್ಗೆ ಔಟ್ ಆಗ್ತಾರೆ. ಧ್ರುವ್ ಜುರೇಲ್ ಕೊನೆಯವರೆಗೂ ಆಟ ಆಡಿದ್ರು, ಆದರೆ ಜೂರ್ ಧ್ರುವ್ ಜುರೇಲ್ ಐವತ್ತಾರು ರನ್ ಗಳಿಸ್ತಾರೆ. ಆದರೆ ಅವರ ಹೋರಾಟ ಇಲ್ಲಿ ಗೆಲ್ಲುವ ಮಟ್ಟಕ್ಕೆ ಹೋಗಲಿಲ್ಲ, ಅವರ ಹೋರಾಟ ವ್ಯರ್ಥ ಆಯಿತು ಅಂತಲೇ ಹೇಳಬಹುದು. ಏನು ರವಿಚಂದ್ರನ್ ಅಶ್ವಿನ್ ಶೂನ್ಯ ಸುತ್ತಿದ್ರೆ, ಶಿಮ್ರಾನ್ ಹೆಟ್ಮಾಯರ್ ಮೊನ್ನೆ ಆರ್ ಸಿ ಬಿ ಜೊತೆಗೆ ಅಬ್ಬರಿಸಿ ಬೊಬ್ಬಿರಿದಂಥ ಹೆಟ್ಮಾಯರ್ ಇವತ್ತು ಹತ್ತು ಬಾಲ್ನಲ್ಲಿ ನಾಲ್ಕೇ ನಾಲ್ಕು ರನ್ ಹೊಡೆದು ಔಟ್ ಆಗ್ತಾನೆ ಪುಣ್ಯಾತ್ಮ. ಅದಾದ ನಂತರ ರೋಮನ್ ಪೋವೆಲ್ ಮೊನ್ನೆ ಆರ್ ಸಿ ಬಿ ತಂಡದ ಎದುರು ಯಾವ ರೀತಿಯಾಗಿ ಆಡಿದ್ರು ನಾವು ಗಮನಿಸಿದ್ವಿ. ಆರು ರನ್ ಹೊಡಿತಾರೆ ಹನ್ನೆರಡು ಬಾಲ್ಗಳಲ್ಲಿ. ಇದು ಕರ್ಮ ಅಂತ ಅಂದ್ರೆ ಅಂದ್ರೆ ಆರ್ ಸಿ ಬಿ ತಂಡದ ಎದುರು ಎಲ್ಲ ಬ್ಯಾಟ್ಸ್ಮನ್ಗಳು ಆಡ್ತಾರೆ, ಆದರೆ ಉಳಿದಂಥ ತಂಡಗಳ ಎದುರು ಯಾರೂ ಆಡಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮ್ಮ ಕರ್ಮ ಬಿಡಿ, ಆರ್ ಸಿ ಬಿ ಅಭಿಮಾನಿಗಳ ಕರ್ಮ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಈ ಟೀಮ್ ಈಗ ಫೈನಲ್ಗೆ ಹೋಗಿದೆ. Sun risers Hyderabad versus K K R ಫೈನಲ್ನಲ್ಲಿ ಸೆಣಸಾಡಲಿವೆ. ಯಾವ ಟೀಮ್ ವಿನ್ ಆಗುತ್ತೆ, ಯಾವ ಟೀಮ್ ಸೋಲುತ್ತೆ ಅನ್ನೋ ಕುತೂಹಲ ಇದ್ದೇ ಇದೆ. ಆದರೆ ಆರ್ ಸಿ ಬಿ ಏನಾದರೂ ಫೈನಲ್ಗೆ ಹೋಗ್ಬಿಟ್ಟಿದ್ರೆ ಅದು ದೊಡ್ಡ ಮಟ್ಟದ ಒಂದು ಚರ್ಚೆ ಆಗ್ತಾ ಇತ್ತು, ಸಿಕ್ಕಾಪಟ್ಟೆ ಜನ ನೋಡ್ತಾ ಇದ್ರು, ಅದರಲ್ಲಿ ಡೌಟೇ ಇಲ್ಲ. ಆದರೆ ಈಗ ನಮ್ಮ ಆರ್ ಸಿ ಬಿ ಫೈನಲಲ್ಲೂ ಇಲ್ಲ, ಎಲಿಮಿನೇಟರ್ ಟೂನಲ್ಲೂ ಬಂದಿಲ್ಲ. ಹಾಗಾಗಿನೇ sun risers Hyderabad ವರ್ಸಸ್ ಮೊದಲೇ ಹೋಗಿ ಫೈನಲ್ನಲ್ಲಿ ಕುಳಿತಿರುವಂಥ ಕೆ ಕೆ ಆರ್ ನಡುವೆ ಫೈನಲ್ ಸೆಣಸಾಟ ನಡೆಯಲಿದೆ. ಸ್ನೇಹಿತರೆ, ನಿಮಗೆ ನಮ್ಮ ಕಂಟೆಂಟ್ ಇಷ್ಟವಾಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ.